ಇಂದು ನಿಧನರಾಗಿರುವ ಮಾಜಿ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣ ಅವರಿಗೆ ಚನ್ನರಾಯಪಟ್ಟಣದ ಕೆಆರ್ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ ಮುಖಂಡರು ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ವೇಳೆ ಮಾಜಿ ಶಾಸಕ ಪುಟ್ಟೇಗೌಡ ಹಾಗೂ ಕಾಂಗ್ರೆಸ್ನ ಯುವ ಮುಖಂಡ ಯುವರಾಜ್ ಸೇರಿದಂತೆ ಅನೇಕ ಮಂದಿ ಉಪಸ್ಥಿತರಿದ್ದರು.
ಈ ಒಂದು ದೇಶ ಕಂಡಂತ ದುಡಿ ಧುರೀಣ ರಾಜಕಾರಣಿ, ಒಂದು ಕರ್ನಾಟಕ ರಾಜ್ಯದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ಏನು ರಾಜ್ಯಪಾಲರು ಆಗಿರ್ತಕ್ಕಂಥ ಆಗಿರ್ತಕ್ಕಂಥ ನಮ್ಮ ಎಸ್ ಎಂ ಕೃಷ್ಣರವರು ಇವತ್ತು ನಮ್ಮನ್ನೆಲ್ಲ ಆಗಲಿ ವಿಧಿವಶರಾಗಿದ್ದಾರೆ. ಇವರ ಒಂದು ಆತ್ಮಕ್ಕೆ ಶಾಂತಿ ಕೋರ್ತಾ, ಏನು ನಮ್ಮ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಎರಡ್ ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಇವತ್ತೇನು ನಮ್ಮ ಬೆಂಗಳೂರಿಗೆ ನಮ್ಮ ಯುವಕ ಮಿತ್ರರು ಏನು ಇವತ್ತು I T B T ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಕೆಲಸದಲ್ಲಿ ಬೆಂಗಳೂರಲ್ಲಿ ಇದೀವಿ ಅಂತ ಹೇಳ್ತೀವೋ, ಇವಕ್ಕೆ ಮೂಲಭೂತ ಕಾರಣಕರ್ತರು ಇವತ್ತು ಎಸ್ ಎಂ ಕೃಷ್ಣ ಸಾಹೇಬ್ರು. ಅವ್ರನ್ನ ಇವತ್ತು ನಮಿಸ್ಬೇಕಾಗತ್ತೆ ನಾವು. ಇವತ್ತು ಒಂದು ಬೆಂಗಳೂರಿಗೆ I T B T ತಂದಂಥವ್ರು. ಮತ್ತೆ ನಮ್ಮ ಒಕ್ಕಲಿಗ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಹಲವಾರು ಸಮಾಜಗಳಿಗೆ ಉಪಯೋಗ ಉಪಯೋಗ ಆಗ್ಬೇಕು ಅಂತ ಹೇಳಿ ಏನು ಇವತ್ತು ರೈತರು ಒಂದು ಅವರ ದಾಖಲೆಗಳು, ಜಾಗದ ದಾಖಲೆಗಳನ್ನ ತಗೊಳಕ್ಕೆ ಕಷ್ಟ ಪಡ್ತಾ ಇರ್ತಕ್ಕಂಥ ಕಾಲದಲ್ಲಿ ಇವತ್ತು ಏನು ನಾವೆಲ್ಲ ಬಳಸ್ತಾ ಇರ್ತಕ್ಕಂಥ ಭೂಮಿ ಅಂತ ಒಂದು ಅಪ್ಲಿಕೇಶನ್ ಇದೆ. ನಾವು ಪಾಣಿ ಆಗಿರ್ಬೋದು, ಬೇರೆ ಎಲ್ಲ ಒಂದು ದಾಖಲೆಗಳನ್ನ ತಗೋತೀವಿ. ಆ ಭೂಮಿಯನ್ನ ಆ್ಯಪ್ನ ಇಂಟ್ರೊಡ್ಯೂಸ್ ಮಾಡಿದವರು ದಿವಂಗತ ಎಸ್ ಎಂ ಕೃಷ್ಣ ಅವರು. ಮತ್ತೆ ನಮ್ಮ ಮಾಜಿ ಸಚಿವರಾದಂಥ ಪೂಜ್ಯ ಶ್ರೀಕಂಠರ ಕಂದಾಯ ಸಚಿವರಾಗಿರ್ತಕ್ಕಂಥ ಕಾಲದಲ್ಲಿ ಆ ಒಂದು ಆ್ಯಪ್ನು ಕೂಡ ಬಿಡುಗಡೆ ಮಾಡಿದ್ರು. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಇವತ್ತು ಏನು ಮಕ್ಕಳು ಬಿಸಿ ಊಟ ಮಾಡ್ತಾ ಇದ್ದಾರೆ, ಅದಕ್ಕೆ ಕಾರಣಕರ್ತರು ಕೂಡ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ಅವರ ಒಂದು ಮುಖ್ಯಮಂತ್ರಿ ಆಗಿದ್ದಾಗ ಬಿಸಿ ಊಟ ಕಾರ್ಯಕ್ರಮನ ಕೂಡ ಈ ಜಾರಿಗೆ ತಂದ್ರು. ಈ ರೀತಿ ಅನೇಕ ಕಾರ್ಯಕ್ರಮಗಳು ಇವತ್ತೇನು ಬೆಂಗಳೂರಲ್ಲಿ ಫ್ಲೈಓವರ್ ಕಾನ್ಸೆಪ್ಟ್ ಏನ್ ಬಂದಿದೆ, ಇದನ್ನ ಮೊದಲು ತಂದವರು ಫ್ಲೈಓವರ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದು ಬೆಂಗಳೂರಲ್ಲಿ ಎಸ್ ಎಂ ಕೃಷ್ಣ ಸಾಹೇಬ್ರು. ಮತ್ತೆ ಕೃಷಿ ಕೃಷಿಗೆ ಅತ್ಯಂತ ಒತ್ತು ಕೊಟ್ಟಂತವ್ರು. ಮತ್ತೆ ಸ್ತ್ರೀ ಶಕ್ತಿ ಏನು ನಮ್ಮ ಮಹಿಳೆಯರು ಇವತ್ತು ರಾಜ್ಯದಲ್ಲಿ ಶಕ್ತಿಯುತವಾಗಿ ಸಬಲೀಕರಣ ಆಗಿದೆ, ಅದಕ್ಕೆ ಮೂಲಭೂತ ಕಾರಣ ಕಾರಣಕರ್ತರು ಎಸ್ ಎಂ ಕೃಷ್ಣ ಅವರು ಅಂತ ಹೇಳ್ಬೋದು. ಈ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಅವರ ಕಾಲಘಟ್ಟದಲ್ಲಿ ಮಾಡಿರ್ತಾರೆ. ಅಂತವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನ ಕೋರ್ಲಿ ಕೊಡ್ಲಿ, ಮತ್ತೆ ಅವರ ಕುಟುಂಬಕ್ಕೆ ಈ ಒಂದು ದುಃಖದ ಸಂಗತಿಯನ್ನ ಭರಿಸುವಂತ ಶಕ್ತಿಯನ್ನ ಕೊಡ್ಲಿ. ಮತ್ತೆ ಅವರ ಅಭಿಮಾನಿಗಳು ಮತ್ತೆ ನಾಡಿನ ಸಮಸ್ತ ಜನತೆ ಇವತ್ತು ಅವ್ರಿಗೆ ಶ್ರದ್ಧಾಂಜಲಿನ ಕೋರ್ತಾ ಇದೀವಿ. ಈ ಅಭಿಮಾನಿಗಳಿಗೆ ಆ ಭಗವಂತ ಕಷ್ಟವನ್ನ ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಇದು ಈಗ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಶ್ರದ್ಧಾಂಜಲಿ ಸಭೆಗೆ ನಾವು ತುರ್ತಾಗಿ ಬೆಳಗ್ಗೆ.